Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪೌಲನು ಥೆಸಲೋನಿಕದವರಿಗೆ ಬರೆದ ಮೊದಲನೆಯ ಪತ್ರಿಕೆ ಐದನೆಯ ಅಧ್ಯಾಯ ಹದಿನೇಳನೆಯ ವಚನದಲ್ಲಿ, ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ, ಎಲ್ಲದರಲ್ಲಿಯೂ ಕೃತಜ್ಞತೆ ಸ್ತುತಿ ಮಾಡಿರಿ. ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ. ಆಮೇನ್. ಪ್ರಿಯ ಸಹೋದರರೇ, ನಮ್ಮ ಚಿತ್ತವು ಎಷ್ಟೇ ಇದ್ದರೂ ದೇವರ ಚಿತ್ತ ಹೀಗಿದೆ: ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡಿರಿ. ಆಮೇನ್. ಹೌದು ಪ್ರಿಯ ಸಹೋದರರೇ, ನಮ್ಮ ಚಿತ್ತವು ಈ ಲೋಕದ ವಿಷಯದಲ್ಲಿ ಪಾಪವಾಗಿರುವುದು. ನಮ್ಮ ಆಲೋಚನೆಗಳು ಈ ಲೋಕದ ಯಾತ್ರೆಯಲ್ಲಿ ಶಾಪವಾಗಿರುವುದು. ಆದರೆ ದೇವರು ಹೇಳಿರುವುದು ಏನೆಂದರೆ, ಅವನ್ನೆಲ್ಲ ಬಿಟ್ಟು ಯಾವಾಗಲೂ ನನ್ನೊಂದಿಗೆ ಸಂತೋಷವಾಗಿರ್ರಿ, ನನ್ನನ್ನು ಎಡಬಿಡದೆ ಪ್ರಾರ್ಥಿಸಿರಿ, ನಿಮಗೆ ಬೇಕಾದದ್ದನ್ನೆಲ್ಲ ನಾನು ನಿಮಗೆ ಕೊಡುವೆನು. ಸಹೋದರರೇ, ನೀವು ಯಾವುದಕ್ಕೂ ಹೆದರಬೇಡಿರಿ. ದೇವರ ವಿಷಯದಲ್ಲಿ ಮೊದಲು ಸಂತೋಷವಾಗಿರ್ರಿ, ಆತನು ನಿಮ್ಮ ಸಂತೋಷದಲ್ಲಿಯೇ ಇರುವನು. ದೇವರು ಹೇಳಿರುವ ವಾಗ್ದಾನವನ್ನು ಒಮ್ಮೆ ನೆನಪಿಗೆ ತಂದುಕೊಳ್ಳಿರಿ. ನಿಮ್ಮ ದುಃಖವು ಹೋಗಿ ಸಂತೋಷವು ಬರುವುದು ಎಂಬ ಮಾತನ್ನು ಮರೆಯಬೇಡಿರಿ. ಆಗ ನೀವು ದುಃಖಿಸುವ ದಿನಗಳು ಕೊನೆಗಾಣುವವು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.